ಎಲ್ಲ ಅಲ್ಲೇ ಅವರಪ್ಪ ಜಡ್ಜು.
ಎಲ್ಲಿವರೆಗೂ ಹೋರಾಟ?
ಅಂತ ಹಾಸನ ಜಿಲ್ಲೆಯಿಂದ ಬಂದಿದ್ದೀವಿ ನಾವು. ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಪ್ರಕಾರ 1% ಮೀಸಲಾತಿ ಕೊಡಬೇಕು ಅಂತೇಳಿ ಅವರು ಆಯೋಗ ಎಲ್ಲ ವರದಿ ಮಾಡಿಬಿಟ್ಟು ನಮಗೆ ತೀರಾ ಭಿಕ್ಷೆ ಬೇಡ್ಕೊಂಡು ಬಾತ್ರೂಮಲ್ಲಿ ಜೀವನ ಮಾಡುವಂಥ ಜನ ನಾವು. ಆ 1%ನ ನಮಗೆ ನ್ಯಾಯಯುತವಾಗಿ ನಮಗೇನು ಕೊಡಬೇಕಾಗಿತ್ತು ಅದನ್ನು ಕೊಡಬೇಕಾಗಿತ್ತು. ಅದೇ ಸಾಮಾಜಿಕ ಬದ್ಧತೆ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೇನು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡೋದ್ರಲ್ಲಿ ತುಂಬ ಎಡವಿಕೆನ ಕಂಡ್ಕೊಂಡಿದ್ದಾರೆ. ಅವರು ವೋಟ್ ಬ್ಯಾಂಕಿಗೋಸ್ಕರ ಏನು ಎಡಗೈ ಸಮುದಾಯ ಬಲಗೈ ಸಮುದಾಯ ಇದೆ, ಅವ್ರಿಗೆ 6% ಇವ್ರಿಗೆ 6% ಕೊಟ್ಟು ಲಂಬಾಣಿ ಸಮುದಾಯ ಮತ್ತು ಬೋವಿ ಸಮುದಾಯನ ನಮ್ಮ ಒಟ್ಟಿಗೆ ಸೇರಿಸಿ ಈಗ ಬಲಿಷ್ಠ ಕುದುರೆಗಳ ಜೊತೆ ಕುಂಟು ಕುದುರೆಗಳನ್ನ ಓಡಿಸೋ ಥರ ಪ್ರಯತ್ನ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ತೀರಾ ಅನ್ಯಾಯವಾಗಿದೆ. ನಾವೇನು ಹಾಸನಿಂದ ಬಂದಿದ್ದೀವಿ ಯುವಕರು, ಈಗ ನಾವು ಬೇಕಾದರೆ ಸಾಮೂಹಿಕವಾಗಿ ಆತ್ಮಹತ್ಯೆಗೂ ಶರಣಾಗೋದಕ್ಕೆ ರೆಡಿ ಇದ್ದೀವಿ. ದಯವಿಟ್ಟು ಇಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಸಿದ್ದರಾಮಯ್ಯನವರೇ. ದಯವಿಟ್ಟು ಹೇಳ್ತಾ ಇದ್ದೀವಿ, ನೀವು ಬಡವರು ಬಂದು ಅಂತ ಏನು ಹೆಸರು ಬಿಂಬಿಸ್ಕೊಂಡಿದ್ದೀರಾ, ಮಾನ್ಯ ದೇವರಾಜ ಅರಸು ಬಿಟ್ಟರೆ ನಾವೇ ಅಂತ ಏನು ಅಂದ್ಕೊಂಡಿದ್ದೀರಾ, ಇದನ್ನು ನಮ್ಮ ಹಿಂದುಳಿದಂಥ ಅಲೆಮಾರಿ ಜನಾಂಗಕ್ಕೆ 1% ಏನು ಮೀಸಲಾತಿ ಇದೆ, ದಯವಿಟ್ಟು ಅದನ್ನು ಕೊಟ್ಟು ನಮ್ಮ ಹಕ್ಕನ್ನು ನಮ್ಮ ಇದನ್ನು ನಮ್ಗೆ ಅವಕಾಶ ಕೊಡಿ. ನಾವೇನು ಸಾಮೂಹಿಕವಾಗಿ ಆತ್ಮಹತ್ಯೆಗೆ ಹೊರಡಬೇಕು ಅಂತ ಪ್ರಯತ್ನ ಮಾಡಿದ್ದೀವಿ, ಅದಕ್ಕೆ ಅವಕಾಶ ಕೊಟ್ಟು ಸತ್ತ ನಂತರ ಸಾವಿನ ಮೇಲೆ ರಾಜಕಾರಣ ಮಾಡುವಂಥ ಪ್ರಯತ್ನ ದಯವಿಟ್ಟು ಮಾಡಬೇಡಿ. ಬದುಕಿದ್ದಾಗಲೇ ಈ ಅಲೆಮಾರಿ ಜನಾಂಗಕ್ಕೆ ಏನಾದರೂ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಏನು ಪ್ರಯತ್ನ ಮಾಡ್ತಾಯಿದ್ದೀರಾ, ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಬೇಕು ನಿಮಗೆ ಅದನ್ನು ದೊರಕಿಸ್ಕೊಡ್ತೀವಿ ಪ್ರಾಮಾಣಿಕವಾಗಿ ಅಂತ ಏನು ಹೇಳಿದಿರಾ, ಅದನ್ನೇನಾದರೂ ಒಂದು ಬದ್ಧತೆ ಅನ್ನೋದಿದ್ದರೆ ನೀವು ದಯವಿಟ್ಟು ನಮ್ಮ ಅಲೆಮಾರಿ ಜನಾಂಗಕ್ಕೆ ಏನು 1% ಮೀಸಲಾತಿ ಇದೆ ಅದನ್ನು ಒದಗಿಸ್ಕೊಡಿ. ಇಲ್ಲಾಂದರೆ ನಾವು ಖಂಡಿತವಾಗಿ ಹೇಳ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಸಾಮೂಹಿಕವಾಗಿ ನಮ್ಮ ಯುವಕರು ಖಂಡಿತವಾಗೂ ಆತ್ಮಹತ್ಯೆಗೆ ಶರಣಾಗೋದಕ್ಕೂ ರೆಡಿ ಇದ್ದೀವಿ. ಅಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ನ್ಯಾಯ ಸೇರುವ
ನ್ಯಾಯ ಸಿಗೋವರೆಗೂ ಗ್ಯಾರಂಟಿ ಹೋರಾಟ ಮಾಡ್ತೀವಿ.
ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಸಹ ಈ ವಿಧಾನಸೌಧದಲ್ಲಿ ಸದನದಲ್ಲಿ ಇದನ್ನು ಮಾತಾಡಬೇಕಾಯ್ತು, ಅದೆಲ್ಲೋ ಇದರ ಗೊತ್ತಿಲ್ಲ. ಓಟ್ ಬಂದಾಗ ಮಾತ್ರ ಅಲೆಮಾರಿಗಳು ಬೇಕು, ಸುಡುಗಾಡಿಸಿದ್ರೆ ಬೇಕು ಅಂತ ಬರ್ತಾರೆ. ಈಗ ಯಾಕೆ ಸ್ವಾಮಿ ಬರ್ತಾ ಇಲ್ಲ? ನಾವು ನಿಮ್ಮ ಓಟ್ ಹಾಕಿದ್ವಿ, ನೀವು ನಮ್ಮ ಕ್ಷೇತ್ರದ 15 ವರ್ಷ MLA ಆಗಿದ್ರೆ ಶಿವಲಿಂಗೇಗೌಡ್ರೆ, ಇದನ್ನ ಈ ನಮ್ಮ ಶಾಸಕರು ಸದನದಲ್ಲಿ ನೀವು ಒತ್ತಾಯ ಮಾಡಬೇಕು. ಒತ್ತಾಯ ಮಾಡಿದ್ರೆ ನೀವು ನಾವು ಸದನಕ್ಕೆ ಬರೋಕ್ಕಾಗಲ್ಲ ಸ್ವಾಮಿ. ನಾವು ಈ ಫ್ರೀಡಮ್ ಪಾರ್ಕಿಗೆ ನಾವು ಸೀಮಿತ, ನಾವು ವಿಧಾನಸಭೆಗೆ ಹೋಗೋಕ್ಕಾಗಲ್ಲ ಸ್ವಾಮಿ. ದಯವಿಟ್ಟು ನೀವು ಈ ಸದನದಲ್ಲಿ ಈ ನಾವು ಏನು ಹೇಳಿದ್ದೀರಾ ಈ ಮಾತನ್ನು ನಮ್ಮ ಹುಡುಗ ಹೇಳಿದ್ದಾರೆ, ಎಲ್ಲ ಹೇಳಿದ್ದೀವಿ. ದೇವರಾಣೆಗೂ ನಮ್ಮ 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 ದೇವರು ಜೇನಕ ಸಿದ್ದೇಶ್ವರ ಸ್ವಾಮಿ.
ಹೌದು,
ನೀವು ನೋಡಿದ್ರೆ ಶಿವಲಿಂಗೇಗೌಡ್ರೆ, ನಿಮ್ಮ ಪರವಾಗಿ ಆದರೂ ನಮ್ಮ ಪರವಾಗಿ ನೀವು ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ನಾನು ಕೇಳ್ಕೊತಾ ಇದ್ದೆ.
ಸದನದಲ್ಲಿ ಪ್ರಾಮಾಣಿಕವಾಗಿ.
ನಮ್ಮ ಹೆಸರು ಜಗದೀಶು, ನಮ್ಮ ಹೆಸರು ಜಗದೀಶ್ ಸ್ವಾಮಿ.
ಓಕೆ.